ಕ್ಯಾಂಪ್ ದಾಖಲೆ ರಹಿತ ಗ್ರಾಮಗಳಿಗೆ ಶಾಶ್ವತ ಪರಿಹಾರ ಈ ಕಾರ್ಯಕ್ರಮ. ತಾವು ವಿಚಾರ ಮಾಡಬಹುದು, ಇದಕ್ಕೆ ಶ್ರೀಯುತ Rahul Gandhi ಅವರನ್ನ ನಾವು ಯಾಕೆ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿದ್ದೇವೆ ಅನ್ನೋದನ್ನ ತಾವು ವಿಚಾರ ಮಾಡಬಹುದು. ಕೆಲವರು ಪ್ರಶ್ನೆ ಮಾಡಬಹುದು, ಅವರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ. Rahul Gandhi ಅವರು ಎರಡ್ ಸಾವಿರದ ಹದಿನೈದರಲ್ಲಿ ಹಾವೇರಿ ಜಿಲ್ಲೆಗೆ ಪ್ರವಾಸ ಕಾರ್ಯಕ್ರಮ, ರೈತರಿಗೆ ಧೈರ್ಯ ತುಂಬುವಂತಹ ಕಾರ್ಯಕ್ರಮಕ್ಕೆ ಹಾವೇರಿ ಜಿಲ್ಲೆಗೆ ಬಂದಿದ್ದ ಸಂದರ್ಭದಲ್ಲಿ ಈ ಹಾಡಿ ಹಟ್ಟಿ ತಾಂಡ ನಿವಾಸಿಗಳು ಅವರಿಗೆ ಕೊಟ್ಟ ಮನವಿಯ ಮೇಲೆ ಎರಡ್ ಸಾವಿರದ ಹದಿನೈದರ ಪತ್ರ ಪತ್ರಿಕೆ ನಿಮ್ಮ ಮುಂದೆ ನಾನು ಹಾಕಿದ್ದೇನೆ. ಹಾವೇರಿ ಜಿಲ್ಲೆಯಲ್ಲಿ ಆ
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಸ್ಟಾರ್ಟ್ ಮಾಡಬೇಕಾ?
ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು.
ಎಕ್ಸ್ಪರ್ಟಾ? ಎಲ್ಲಿ?
Boss Wallah.
Boss Wallah. Be the boss.
ನಿವಾಸಿಗಳು ಭೇಟಿ ಮಾಡಿ ನಮ್ಮ ತಾಂಡಗಳಿಗೆ, ಹಾಡಿ ಹಟ್ಟಿಗಳಿಗೆ ಶಾಶ್ವತ ಪರಿಹಾರ ಕೊಡಬೇಕು ಅಂತ ಹೇಳಿದಾಗ Rahul Gandhi ಅವರು ಭರವಸೆಯನ್ನ ಕೊಟ್ಟಿದ್ದರು. Rahul Gandhi ಅವರು ಭರವಸೆಯನ್ನ ಕೊಟ್ಟಿದ್ದರು, ನಿಮ್ಮ ಶಾಶ್ವತ ಪರಿಹಾರ ನಿಮಗೆ ಕೊಡ್ತೇವೆ ಅಂತೇಳಿ. ಮಾತು ಕೊಟ್ಟು ಹತ್ತು ವರ್ಷ ಆಗಿದ್ದರು Siddaramaiah ನವರ ಸರ್ಕಾರ ಛಲದಂಕ ಮಲ್ಲನಂತೆ ಕೊಟ್ಟ ಮಾತನ್ನು ಮರೆಯದೆ ನುಡಿದಂತೆ ನಡೆಯುವ ನಮ್ಮ ಸರ್ಕಾರ ಇವತ್ತು ಅದನ್ನ ಅನುಷ್ಠಾನಕ್ಕೆ ತರ್ತಾ ಇದೆ. Sir, I would like to draw your attention. ಮುಂದುವರ್ಸೋಣ, ಆಮೇಲೆ ಅವ್ರ ಗಮನಕ್ಕೆ ನಾನು ತರ್ತೇನೆ. ಆ ಕೆಲಸವನ್ನ ಕಂದಾಯ ಇಲಾಖೆ ಇವತ್ತು ಅವಿರತವಾಗಿ ಮಾಡಿ ಒಂದು ಲಕ್ಷ ಹನ್ನೊಂದು ಸಾವಿರ ನೂರ ಹನ್ನೊಂದು ಕುಟುಂಬಗಳಿಗೆ ಇವತ್ತು ನಾವು ಹಕ್ಕುಪತ್ರ ಕೊಡ್ತಾ ಇದ್ದೇವೆ. ಇದು ಡಿಜಿಟಲ್ ಹಕ್ಕುಪತ್ರ, ಕಳೆದೋಗಕ್ಕೆ ಆಗಲ್ಲ, ಮೂಲ ಕಡತ ಕಾಣೆ ಆಗಲ್ಲ. ಇವುಗಳನ್ನ ತಹಶೀಲ್ದಾರರು ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ರಿಜಿಸ್ಟರ್ ಡೀಡ್ ಮಾಡಿ ನೋಂದಣಿ ಮಾಡಿಸಿ ಆರ್ ಡಿ ಪಿ ಆರ್ ಇಲಾಖೆ ಸಚಿವರ ಸಹಕಾರದಿಂದ ನಾವೇ ಅವರಿಗೆ ಪಂಚಾಯಿತಿಯಲ್ಲಿ ಖಾತೆ ಮಾಡಿ ನೈನು ಇಲೆವೆನ್ ಎಲ್ಲ ದಾಖಲೆಗಳು, ಬರೀ ನಾವು ಹಕ್ಕುಪತ್ರ ಪೇಪರ್ ಕೊಡ್ತಾ ಇಲ್ಲ, ಅವರಿಗೆ ರಿಜಿಸ್ಟರ್ ಮಾಡಿ ಕೊಟ್ಟಿದ್ದೇವೆ. ಅದರ ಜೊತೆಗೆ ಪಂಚಾಯಿತಿಯಿಂದ ನೈನು ಲೆವೆನ್ ಈ ಸ್ವತ್ತು ಮಾಡಿ ಕೊಟ್ರೆ ಇನ್ನೊಂದು ಬಾರಿ ತಿರುಗಿ ಅವರು ನಮ್ಮ ಕಚೇರಿ ಕಡೆಗೆ ನೋಡಬಾರದು, ನೆಮ್ಮದಿಯಿಂದ ಬದುಕಬೇಕು. ಆ ರೀತಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದೇವೆ. ಇದೊಂದೇ ಅಲ್ಲ, ರಾಜ್ಯದಲ್ಲಿ ಭೂಮಿಯ ವಂಚನೆಗೆ ಕಡಿವಾಣ ಹಾಕಲು ರೈತರ ಉತ್ತಾರ ಆರ್ ಟಿ ಸಿಗೆ ಆಧಾರನ್ನ ಜೋಡಣೆ ಮಾಡಿ ಮಾಲೀಕತ್ವದ ಭದ್ರತೆಯ ಗ್ಯಾರಂಟಿಯನ್ನ ನೀಡಿದ್ದೇವೆ. ಹಾಗೆ ಮೃತರ ಹೆಸರಿನಲ್ಲಿ ಇರುವಂತ ಐವತ್ತೆರಡು ಲಕ್ಷ ಭೂಮಿಗಳನ್ನ ವಾರಸುದಾರರಿಗೆ ಖಾತೆ ಮಾಡಲು ಈ ಪಾವತಿ ಕಾಂದು ಆಲೋ ಖಾತೆ ಆಂದೋಲನವನ್ನು ಆರಂಭ ಮಾಡಿದ್ದೇವೆ. ದಶಕಗಳಿಂದ ಬಾಕಿ ಇದ್ದ ಪೋಡಿ ಪ್ರಕರಣಗಳನ್ನ ನಾವೇ ಅಭಿಯಾನದಲ್ಲಿ ತೆಗೆದುಕೊಂಡು ಇವತ್ತು ಅವರಿಗೆ ಪೋಡಿ.